ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಜೂನ್ 1ರಿಂದ, ಅಂದರೆ ಇವತ್ತಿನಿಂದ T20 world cup ಆರಂಭವಾಗಲಿದೆ ಅಂತಲೇ ಹೇಳ್ಬೋದು. ಈ T20 world cup ಈಗಾಗಲೇ ಸಖತ್ತಾಗಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಲೀಗ್ ಮ್ಯಾಚದ ಹಂತಗಳು ನಾಳೆಯಿಂದ ಆರಂಭವಾಗುತ್ತೆ ಅಂತಲೇ ಹೇಳ್ಬೋದು. ಇವತ್ತು ಪ್ರಾಕ್ಟೀಸ್ ಮ್ಯಾಚಸ್ಗಳು ನಡೆಯುತ್ತೆ. ಅದೇ ರೀತಿ ಟೀಮ್ ಇಂಡಿಯಾದ ಜರ್ನಿ ಇದೆ ಜೂನ್ 5ನೇ ತಾರೀಕು, ಅಂದರೆ ಬುಧವಾರದಿಂದ ಆರಂಭವಾಗುತ್ತೆ. ಮೊದಲೇ ಮ್ಯಾಚು ಐರ್ಲೆಂಡ್ ವಿರುದ್ಧದಿಂದ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಈಗ ನೋಡೋದಾದರೆ ರೋಹಿತ್ ಶರ್ಮಾ ಮತ್ತು ರಾಹುಲ್ ದ್ರಾವಿಡರ ಇರಾ ಮುಗಿತಾ ಬಂದಿದೆ ಅಂತ ಹೇಳ್ಬೋದು. ರೋಹಿತ್ ಶರ್ಮಾ ಅವರು ಆ್ಯಸ್ ಕ್ಯಾಪ್ಟನ್ T20 world ಕಪ್ಪನ್ನು ಲೀಡ್ ಮಾಡ್ತಿರೋ ಕೊನೆ ಟೈಮ್ ಅನ್ಕೋಬೋದು. ಅದೇ ರೀತಿ ಕೋಚ್ ಆಗಿ ರಾಹುಲ್ ದ್ರಾವಿಡ್ ಅವ್ರದ್ದು ಇದು ಕೊನೆಯ, ಅಂದರೆ ಕೊನೆಯ ಟೂರ್ನಿಮೆಂಟ್ ಅಂತಲೇ ಹೇಳ್ಬೋದು ಅವರು ಕೋಚಾಗಿ ಮುಂದುವರಿಯೋದು. ಅದಾದ ನಂತರ ಹೊಸ ಕೋಚ್ ಆಯ್ಕೆ ಆಗಿದೆ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ KKR IPLಲ್ಲಿ ಚಾಂಪಿಯನ್ಸ್ ಆದ ಬೆನ್ನಲ್ಲೇ ಈಗಾಗಲೇ BCCIನ ಮೂಲಗಳ ಪ್ರಕಾರ ಈಗಾಗಲೇ ಗೌತಮ್ ಗಂಭೀರ್ ಅವರಿಗೆ ಅಪ್ರೋಚ್ ಮಾಡಿದರೆ ಕೋಚ್ ಆಗಿ ಬರೋಕ್ಕೆ ಅನ್ನೋ ಒಂದಿಷ್ಟು ಇಂಟೆಂಟ್ ಇತ್ತು. ಟೀಮ್ ಜೊತೆಗೆ ಇರೋಕ್ಕೆ, ಅಂದರೆ T20 world ಕಪ್ನ ಟೀಮ್ ಜೊತೆಗೆ ಇರುತ್ತೆ. ಯಾಕಪ್ಪ ಅಂದರೆ ಪ್ಲೇಯರ್ಸ್ಗಳ ಜೊತೆಗೆ ಕಾಂಬಿನೇಷನ್ ಸೆಟ್ ಆಗೋಕ್ಕೋಸ್ಕರ ಗೌತಮ್ ಗಂಭೀರ್ ಅವರು ಈಗಾಗಲೇ ಟ್ರಾವೆಲ್ ಮಾಡ್ತಾ ಇದ್ದಾರೆ ಅನ್ನೋ ಸುದ್ದಿಗಳು ಬಂದಿತ್ತು. ಆದರೆ ಗೌತಮ್ ಗಂಭೀರ್ ಅವರು ಕೋಚ್ ಆಗೋದಂತೂ 100% ಕನ್ಫರ್ಮ್. ಆದರೆ ಅವರ ಜೊತೆಗೆ ಇನ್ನೊಬ್ಬ ಸ್ಟಾರ್ ಆಟಗಾರ ಮೆಂಟರ್ ಆಗಿ ಆಯ್ಕೆ ಆಗೋ ಸಾಧ್ಯತೆ ಜಾಸ್ತಿ ಇದೆ ಈ T20 world ಕಪ್ಪಿಗೆ ಅಂತಲೇ ಹೇಳ್ಬೋದು. ಮೆಂಟರ್ ರೂಪದಲ್ಲಿ ಇರ್ತಾರೆ. ಅದು ಬೇರೆ ಯಾರೂ ಅಲ್ಲ, ಐದು ಸಲದ ಚಾಂಪಿಯನ್ಸ್ ಮಾಡಿದಂತಹ MS Dhoni, cool captain. ಅದೇ ರೀತಿ ICC ಟ್ರೋಫಿಗಳ ಗೆದ್ದ, ಮೂರು ICC ಗೆದ್ದ ಏಕೈಕ ನಾಯಕ ಅಂತಲೇ ಹೇಳ್ಬೋದು. ಇವರನ್ನ ಈಗಾಗಲೇ ಮೆಂಟರ್ ಆಗಿ ಆಯ್ಕೆ ಮಾಡೋಕ್ಕೆ ಗೌತಮ್ ಗಂಭೀರರು ಕೂಡ ಅಪ್ರೋಚ್ ಮಾಡಿದ್ದಾರೆ BCCIಗೆ. ಅದೇ ರೀತಿ ಇವರಿಬ್ಬರು ಪ್ರಯಾಣ ನಡೆಸ್ತಾರೆ ಅಂತ ಸುದ್ದಿ ಬರ್ತಿದೆ. ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.